ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಹೊಸ ವ್ಲಾಗ್ ಜೊತೆ. ಅದು ಬ್ಯಾಂಗ್ಳೂರಲ್ಲಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಭಾನುವಾರ, ಟೈಮ್ ಬಂದು 9:15ಏನೋ ಆಗಿದೆ. ಇವಾಗ ನಾವು ಹೊರಟಿದ್ದೀವಿ ನಂದಿ ಹಿಲ್ಸಿಗೆ. ನೋಡಬೇಕು, ನಂದಿ ಹಿಲ್ಸು ಹಾಗೆ ನಿಯರಲ್ಲೇ ಇರೋದಂತೆ ಈಶಾ ಫೌಂಡೇಶನ್. ಈಶಾ ಫೌಂಡೇಶನ್ ಎಲ್ಲ ನೋಡಿಕೊಂಡು Discovery village ಅಂತ ಒಂದು ರೆಸಾರ್ಟ್ ಇದೆ, ಅಲ್ಲಿ ಕೂಡ ಹೋಗೋಣ ಅಂತ ಹೇಳಿದ್ದಾರೆ. ಬಟ್ ಆದರೆ ರೆಸಾರ್ಟಲ್ಲಿ ತುಂಬ ಕ್ರೌಡ್ ಇದೆ ಇವತ್ತು. ಫುಲ್ ಒಂದು ದೊಡ್ಡ ಬಸ್ ಬರ್ತಿದೆ ಅಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಅಂತಂದರೆ ಇವತ್ತು ಭಾನುವಾರ ಬೇರೆ ಅಲ್ವಾ, ಹಾಗಾಗಿ ನಮ್ಮದು ಲಾಸ್ಟ್ ಮಿನಿಟಲ್ಲಿ ಪ್ಲ್ಯಾನ್ ಆಗಿದ್ದು. ನೋಡಬೇಕು ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಆದರೆ ಇವಾಗ ಎಲ್ಲರೂ ರೆಡಿ ಆಗ್ತಿದ್ದಾರೆ. ನಮ್ಮದೆಲ್ಲ ರೆಡಿಯಾಗಿ ಆಲ್ಮೋಸ್ಟ್ 1 ಅವರ್ ಆಯಿತು. ಇನ್ನು ಕೆಲವೊಬ್ಬರು ರೆಡಿ ಆಗ್ತಾ ಇದ್ದಾರೆ. ಈಗ ಅವರೆಲ್ಲ ರೆಡಿ ಆಗಿದ ತಕ್ಷಣ ನಾವು ಕೂಡ ಹೊರಡೋದೆ. ಸ್ವಲ್ಪ ಬೇಗನೆ ಹೋಗಬೇಕು ಅಂದ್ಕೊಂಡಿದ್ವಿ, ಆದರೆ ಸ್ವಲ್ಪ ಲೇಟೇ ಆಯಿತು. ಮಕ್ಕಳೆಲ್ಲ ಇರ್ತಾರಲ್ಲ, ಅವರಿಗೆಲ್ಲ ತಿಂಡಿ ತಿನ್ನಿಸಿ, ಸ್ನಾನ ಮಾಡಿಸಿ, ಅವರಿಗೆಲ್ಲ ರೆಡಿ ಮಾಡಿಸಿ ಹೊರಡೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡತ್ತೆ. ಇನ್ನೊಂದು 10-15 ನಿಮಿಷದಲ್ಲಿ ಎಲ್ಲರೂ ಹೊರಡ್ತೀವಿ. ಯಾಕಂದರೆ ಇನ್ನೇನು ಸ್ವಲ್ಪ ಇದೆ ಅಷ್ಟೇ ಎಲ್ರದ್ದು. ಅವ್ರದ್ದು ಎಲ್ರದ್ದು ಆಗಿದ ತಕ್ಷಣ ಹೊರಡೋದು ಅಷ್ಟೇ ಬಾಕಿ ಇರೋದು. ಬನ್ನಿ, ಹಾಗೆ ಇವತ್ತಿನ ದಿನದ ವ್ಲಾಗ್ ಹೇಗಿರುತ್ತೆ, ಇವತ್ತಿನ ದಿನ ಹೇಗೆ ಇರುತ್ತೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹಾಗೆ ಎಲ್ಲೆಲ್ಲಿ ಹೋಗ್ತೀವಿ ಏನು ಅಂತ ಹೇಳಿ ನಿಮಗೂ ಒಂದೊಂದು, ಹಾಗೆ ನನಗೆ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಳೋದಕ್ಕೆ ಮಾತ್ರ ಟ್ರೈ ಮಾಡ್ತೀನಿ. ಹಾಗೆಯೇ ನೋಡಬೇಕು ಏನಾಗುತ್ತೆ, ಹೆಂಗಿರುತ್ತೆ ನನ್ನ ಸಿಚುವೇಶನ್ ಅಂತ. ಆದರೆ ನಂಗೆ ಇವಾಗ ಅಷ್ಟೇನು ಸುಸ್ತೆಲ್ಲ ಏನಿಲ್ಲ. ಬಟ್ ಆದರೆ ಕೆಲವೊಂದು ಸತಿ ತಲೆನೋವು ಬರುತ್ತೆ. ಬಟ್ 2-3 ದಿನ ತಲೆನೋವು ಏನಿಲ್ಲ. ನೋಡಬೇಕು ಅಲ್ಲಿ ಹೋಗಿ ಬಂದಮೇಲೆ ಯಾವ ಥರ ಇರುತ್ತೆ ನನ್ನ ಸಿಚುಯೇಷನ್ ಅಂತ. ಸರಿ ಬನ್ನಿ, ಇವಾಗ ಹೊರಡೋಣ. ಸ್ವಲ್ಪ ಬಟ್ಟೆ ಅಂದರೆ ಅಲ್ಲಿ ರೆಸಾರ್ಟಿಗೆ ಹೋದರೆ ಸ್ವಿಮ್ಮಿಂಗ್ ಪೂಲ್ಗೆ ಮಕ್ಳಿಗೆ ಆಟಾಡೋಕ್ಕೆ ಅಂತೇಳಿ ಬಟ್ಟೆ ತೊಗೊಂಡಿದ್ದೀನಿ, ಒಂದು ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಆದರೆ ನಾವು ಇದು ಹೋಮ್ ಕಲೆಕ್ಷನ್ಗೆ ಹೋಗಿದ್ವಲ್ಲ ಮೊನ್ನೆ, ಅಲ್ಲಿ ತೊಗೊಂಡಿದ್ದು. ಬಟ್ ಅಲ್ಲಿ ಕೊಟ್ಟಿದ್ದು ಈ ಬ್ಯಾಗು, ಸಾರಿ. ಬಟ್ಟೆಗಳು ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಳದ್ದು, 1 ತಿಂಗಳ ಮಗುದು, 2 ತಿಂಗಳ ಮಗುದು ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ. ಆದರೆ ನಾವು ತೊಗೊಳೋದಕ್ಕೆ ಹೋಗಲಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ಳೋಣ, ಅಷ್ಟೊತ್ತಿಗೆ ಪಾಪು ಬಂದಿರುತ್ತೆ ಅಂತೇಳಿ ಸುಮ್ಮನೆ ಆದ್ವಿ. ಇವಾಗ ಇದನ್ನು ತೊಗೊಂಡು ಹೋಗೋಣ ಅಂತ ಮೇಲೆ ಬಂದಿದೆ. ಬನ್ನಿ, ಇವತ್ತಿನ ದಿನ ಹೆಂಗಿರುತ್ತೆ ಏನು ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಎರಡು ಕಾರಲ್ಲಿ ಟೋಟಲ್ ನಾವು ಹೋಗ್ತಾ ಇದ್ದಿದ್ದು. ಆದರೆ ಮಕ್ಕಳುಗಳು ಮಾತ್ರ ಒಂದೇ ಕಾರಲ್ಲೇ ಹೋಗ್ತೀವಿ ಅಂತೇಳಿ ತುಂಬ ಹಠ ಮಾಡಿಕೊಂಡು ನಾನು ಅಲ್ಲಿ ನಾನು ಇಲ್ಲಿ ಕುತ್ಕೊಳ್ಳೋದಂತ ಅವರೆಲ್ಲ ಡಿಸ್ಕಷನ್ ಎಲ್ಲ ಆಗ್ತಾಯಿತ್ತು. ಫೈನಲಿ ಒಂದು ಕಡೆಯೇ ಕುತ್ಕೊಂಡ್ರು ಎಲ್ಲ ಮಕ್ಕಳು. ನಾನು ಮತ್ತು ಹಸ್ಬೆಂಡು, ಹಾಗೆ ಇವರಿಬ್ಬರು ಅಂದರೆ ನನ್ನ ಹಸ್ಬೆಂಡ್ ಕಸಿನ್ ಮಕ್ಕಳು ಇವರು. ಇವರಿಬ್ಬರು ಕೂಡ ಒಂದು ಅಂದರೆ ನಾವು 4 ಜನ ಒಂದು ಕಾರಲ್ಲಿ, ಇನ್ನು ಮಕ್ಕಳುಗಳು ದೊಡ್ಡವರೆಲ್ಲ ಅವ್ರು ಒಂದು ಕಾರಲ್ಲಿ ಕುತ್ಕೊಂಡಿದ್ರು. ಹಾಗೆಯೇ ಇಲ್ಲಿ ನಾವೇನು ರೂಟ್ ಮ್ಯಾಪ್ ಎಲ್ಲ ಹಾಕ್ಕೊಂಡಿದ್ದೆ ಅಂದರೆ ಅವರಿಗೆ ಅಂದರೆ ಮುಂದೆ ಇನೋವಾ ಕಾರಲ್ಲಿ ಹೋಗ್ತಿದ್ದಾರಲ್ಲ ಅವರು ಡ್ರೈವರ್ ಅವರು, ಅವರಿಗೆಲ್ಲ ರೂಟೆಲ್ಲ ಗೊತ್ತಿರುತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನೂ ಕೂಡ ಫಾಲೋ ಮಾಡ್ಕೊಂಡು ಹೋದ್ವಿ.
ಇದು ಇವಾಗ ಇದು ಏನು ಹೇಳು,
ನಾವು ನಂದಿ ಬೆಟ್ಟ ಅಂದರೆ ಹೋಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 11 ಗಂಟೆನೋ 11:30ನೋ ಆಗಿತ್ತು. ಆದರೆ ವ್ಯೂಸ್ ಎಲ್ಲ ಏನು ಫುಲ್ಲು ಕಂಪ್ಲೀಟಾಗಿ ನೋಡೋದಕ್ಕಾಗಲಿಲ್ಲ. ನನ್ನ ಹಸ್ಬೆಂಡು ಟಿಕೆಟ್ ತರೋಕ್ಕೆ ಅಂತೇಳಿ ಹೋಗಿದ್ರು ಅಂತೇಳಿ ನಾವೆಲ್ಲ ಹಾಗೆ ಹಂಗೆ ನಿಂತ್ಕೊಂಡಿದ್ವಿ. ಅಲ್ಲೂ ಕೂಡ ಟಿಕೆಟ್ ಇದೆ.
ಮೇಲೆತ್ತಿ, ಎರಡ್ ಕೈ ಮೇಲೆತ್ರ ಹೂ ಅಂತ.
ನಗಡಶ್ರೀ.
ಹ್ಯಾಂಡ್ ಎತ್ರೋ.
ಏನೇನು ಅದೇ ಬ್ಯಾಗ್ ಹಾಕೊಂಡಿದ್ಯಾ?
ಇಲ್ಲ.
ಬ್ಯಾಗ್ ತೆಗಿ.
ಅವನು ಲಂಬು ಲಟಕ ಇಲ್ಲ. ಇದು ಜಿಲೇಬಿನೂ ಇದೆ. ಹೋಗ್ಬೋದು ಅನ್ಸುತ್ತೆ, ಜಾಗ ಇಲ್ಲ.
ಇವು ಕಟ್ಕೊಂಡು ಮಂಗನ ಸಂತೆ ಮಾಡ್ಕೊಂಡು ಹೋಗ್ಬೇಕಷ್ಟೆ. ವೆದರ್ ತುಂಬಾ ಕೋಲ್ಡ್ ಇದೆ, ನಾರ್ಮಲ್ ಆಗಿದೆ. ಅಂದರೆ ಕೋಲ್ಡ್ ಅಂದರೆ ಪರವಾಗಿಲ್ಲ, ಅಂದರೆ ಬಿಸಿಲು, ತುಂಬ ಬಿಸಿಲು ಆ ಥರ ಏನೂ ಇಲ್ಲ. ಆರಾಮಾಗಿ ಫ್ರೀಯಾಗಿ ಓಡಾಡ್ಬೋದು, ಏನು ರಿಸ್ಕ್ ಅನಿಸ್ತಿಲ್ಲ. ಅಂದರೆ ಮಕ್ಕಳು ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಯಾಕಂದರೆ ಸಿಕ್ಕಾಪಟ್ಟೆ ಮಂಗಗಳಿದ್ದಾವೆ. ಹಾಗಾಗಿ ಅಂದರೆ ಇವರು ಏನಾದರೂ ಕಿತಾಪತಿ ಮಾಡಿದ್ರೆ ಅದು ಮಾತ್ರ ಕಿತಾಪತಿ ಮಾಡೋದು. ಮೇಲ್ಗಡೆ ಹೊರಟಿದ್ವಿ ಅಂದರೆ ಸನ್ಸೆಟ್ ವ್ಯೂ ಅಷ್ಟೇ ಅಂತೆ. ಮತ್ತು ಸುಮ್ಮನೆ ಏನಕ್ಕೆ ಅಲ್ಲಿ ಹೋಗೋದು ಅಂತ ಹೇಳಿ, ಯಾಕಂದರೆ ಇಲ್ಲಿಂದ ನಿಯರ್ ಒಂದು ರೆಸಾರ್ಟ್ ಬುಕ್ ಮಾಡಿದ್ದೀವಿ, ಆ Discovery village ಅಂತ. ಹಾಗಾಗಿ ಮತ್ತು ಅಲ್ಲೋದ್ರೆ ರಿಸ್ಕ್ ಆಗುತ್ತೆ, ಅಂದರೆ ಕೆಲವೊಬ್ರಿಗೆ ಹತ್ತಕ್ಕಾಗಲ್ಲ, ಸುಸ್ತಾಗುತ್ತೆ ಅಂತೇಳಿ. ಕೆಲವೊಬ್ಬರಿಗೆ ಅಂತಲ್ಲ, ಇನ್ಕ್ಲೂಡಿಂಗ್ ನನಗೂ ಸೇರಿ ಅಂದರೆ ಸುಸ್ತಾಗ್ಬಿಡುತ್ತೆ. ನಾರ್ಮಲ್ ಆಗಿದ್ದರೆ ನಾನು ಹತ್ತು ಬಿಡ್ತಿದ್ದೆ, ಅದರಲ್ಲಿ ಏನೂ ಇಲ್ಲ. ಈ ಟೈಮಲ್ಲಿ ಬೇಡ, ಯಾಕೆ ಬೇಕು ಅಂತ ಹೇಳಿ ಜಸ್ಟ್ ಸನ್ಸೆಟ್ ವ್ಯೂ ಅಷ್ಟೇ ಅಲ್ಲ, ಅದು ಇವಾಗೇನು ಸನ್ಸೆಟ್ಟು ಆಗಲ್ಲ, ಅದಕ್ಕೆ ಸುಮ್ಮನೆ ಏನಕ್ಕೆ ಬೇಡ ಅಂತೇಳಿ ವಾಪಸ್ ಹೋಗ್ತಿದ್ದೀವಿ. ಹಾಗೆಯೇ ಇನ್ನು ರೆಸಾರ್ಟ್ಗೆ ಹೋಗ್ಬೇಕಾದ್ರೆ ನಮಗೆ ಆನ್ the way ರೋಡಲ್ಲೇ ಒಂದು ಕಣಿವೆ ಸಿದ್ದೇಶ್ವರ ಅನ್ನೋ ದೇವಸ್ಥಾನ ಆಯಿತು, ಅಂದರೆ ನಂದಿ ಬಸಣ್ಣನ ದೇವಸ್ಥಾನ ಆಯಿತು. ಅದು ಕೂಡ ತುಂಬ ಚೆನ್ನಾಗಿದೆ, ಕ್ಲೀನಾಗಿದೆ. ಅದು ಮೇನು ಬೇಕಾಗಿರೋ ದೇವಸ್ಥಾನದಲ್ಲಿ ಕ್ಲೀನ್ ಇರಬೇಕಲ್ವ. ಹಾಗೆಯೇ ಅಲ್ಲೂ ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಅದ್ರ ಪಕ್ಕದಲ್ಲೇ ಒಂದು 500 ಟು ಅಷ್ಟೇ, 500 to 800 metre ಡಿಸ್ಟೆನ್ಸಲ್ಲೇ ರೆಸಾರ್ಟ್ ಇದ್ದಿದ್ದು. ರೆಸಾರ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಒಂಥರ ಹಳ್ಳಿ ಸ್ಟೈಲು, ಒಂಥರ ವಿಂಟೇಜ್ ಸ್ಟೈಲ್ ಥರ ಇತ್ತು. ತುಂಬ ಚೆನ್ನಾಗಿದೆ ನೇಚರ್ ಮಧ್ಯ. ದೊಡ್ಡೋರು ಎಂಜಾಯ್ ಮಾಡಿದ್ರು ಇಲ್ಲೋ, ಆದರೆ ರೆಸಾರ್ಟಲ್ಲಿ ಮಕ್ಕಳು ಮಾತ್ರ ತುಂಬಾ ಎಂಜಾಯ್ ಮಾಡಿದ್ರು. ಇವಾಗ ರೆಸಾರ್ಟ್ ಒಳಗಡೆ ಚೆಕ್ ಇನ್ ಆಗಿದ್ದೀವಿ, ಅಂದರೆ ಡೇ ಔಟ್ ಪ್ಯಾಕೇಜಸ್ ಥರ ತೊಗೊಂಡಿರೋದು. ನಾವಿವಾಗ ಚೆಕ್ ಇನ್ ಆಗಿದ್ದು ಆಲ್ಮೋಸ್ಟ್ 1 ಗಂಟೆ ಆಗಿದೆ. ಒಂದು ಸಂಜೆ 6 ಗಂಟೆ ತನಕ ಅಲೋ ಇದೆ ಅಂತ ಹೇಳಿದ್ದಾರೆ. ಅದಾದಮೇಲೆ ಮತ್ತೆ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗಬೇಕು. ಇವಾಗ ಇದು ನಿಯರ್ ಇರೋದು ನಂದಿ ಹಿಲ್ಸ್ ಇದೆಯಲ್ಲ, ಅಲ್ಲಿಂದ ಒಂದು ಏನಂದರೆ ಘಾಟ್ ಸೆಕ್ಷನ್ ಬಿಟ್ಟು ಒಂದು 4-5 ಕಿಲೋಮೀಟರ್ಸ್ ಅಷ್ಟೇ ಆಗುತ್ತೆ ಅನಿಸುತ್ತೆ. ಹೀಗೆ ಇಲ್ಲಿ ಕಣಿವೆ ಸಿದ್ದೇಶ್ವರ ಟೆಂಪಲ್ಗೆ ಹೋಗಿದ್ವಲ್ಲ ಆವಾಗಲೇ, ಅಲ್ಲಿಂದ ಒಂದು ಜಸ್ಟ್ ಹಾಫ್ ಕಿಲೋಮೀಟ್ರೂ ಇಲ್ಲ. ಚೆನ್ನಾಗಿದೆ ರೆಸಾರ್ಟ್ ಮಾತ್ರ. ವಿಂಟೇಜ್ ಸ್ಟೈಲಲ್ಲಿದೆ, ಹಳ್ಳಿ ಸೊಗಡಿನ ಸ್ಟೈಲಲ್ಲಿದೆ. ಡೋರ್ಸೆಲ್ಲ ಆಗಿರ್ಬೋದು, ರಿಸೆಪ್ಷನ್ ಡೋರ್ಸೆಲ್ಲ ಆಗಿರ್ಬೋದು, ಅದೆಲ್ಲ ಒಂಥರ ಹಳೆ ಕಾಲದ ಡೋರ್ ಥರ ಇದೆ. ಚೆನ್ನಾಗಿದೆ. ಇನ್ನು ಸ್ಟಾರ್ಟಿಂಗ್ ಅಷ್ಟೇ ನೋಡಿರೋದು, ಇನ್ನು ಒಳಗೆ ಹೋಗಬೇಕು, ಅಲ್ಲೆಲ್ಲ ಯಾವ ಥರ ಇದೆ ಅಂತ ಏನು ಗೊತ್ತಿಲ್ಲ. ಹಾಗೆ ರೂಮ್ಸ್ ಎಲ್ಲ ನಾವೇನು ತೊಗೊಳಕ್ಕೆ ಹೋಗಿಲ್ಲ, ಯಾಕಂದರೆ ಮತ್ತೆ ನಾವು ಚೆಕ್ಔಟ್ ಆಗ್ತೀವಲ್ಲ ಸಂಜೆ 6 ಗಂಟೆಗೆ. ಹಾಗಾಗಿ ನಾವು ರೂಮ್ಸ್ ಬಗ್ಗೆ ಏನೋ ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ. ಮಕ್ಳುಗಳಂತೂ ಫುಲ್ಲು ಅವ್ರದ್ದೇ ಹಾವಳಿ ಆಗಿದೆ ನೋಡಿ. ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಹಾಗೆಯೇ ಈ ಮಕ್ಳುಗಳಿಗೆ ಒಂದೇ ಥರ ಮಲ್ಟಿ ಕಲರ್ಸಲ್ಲಿ ಟೀ ಶರ್ಟ್ ಶರ್ಟ್ನ ಸೆಲೆಕ್ಟ್ ಮಾಡಿದ್ದು. ಇದು ಓಮ್ ಕಲೆಕ್ಷನಲ್ಲಿ ಸೆಲೆಕ್ಟ್ ಮಾಡಿದ್ದು ಎಲ್ರಿಗೂ. ಆಲ್ಮೋಸ್ಟ್ ಇವನ ಹತ್ರ ಮಾತ್ರ ಇತ್ತು, ಇವನ ಹತ್ರ ಮಾತ್ರ ಇದೊಂದು ಶರ್ಟ್ ಇತ್ತು. ಇನ್ನೆಲ್ಲರದು ಹೊಸ ಶರ್ಟ್ ಇದು. ಇವನು ನೋಡಿ, ಗೊತ್ತಿಲ್ಲ ಒಳಗೋದ್ಮೇಲೆ ಹೆಂಗಿದೆ ಏನು ಅಂತ ರೆಸಾರ್ಟು. ನೋಡೋಣ, ಅಪ್ಡೇಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟಷ್ಟು ಕ್ಲಿಪ್ಪಿಂಗ್ಸ್ನ ತಗೋತೀನಿ. ಆದರೆ ಮಂಗಗಳು ಮಾತ್ರ ಜಾಸ್ತಿ ಅಲ್ಲ. ಅಲ್ಲೂ ಅಷ್ಟೇ, ನಂದಿ ಹಿಲ್ಸಲ್ಲೂ ಸಿಕ್ಕಾಪಟ್ಟೆ ಮಂಗಗಳಿದ್ವು. ಆ ದೊಡ್ಡ ಮಂಗಕ್ಕೆ ಸಣ್ಣ ಮಂಗ ಕಚ್ಚಿದ್ರೆ ಅದಕ್ಕೇ ಎದುರಿಸೋದೆಲ್ಲ ಮಾಡ್ತಾಯಿತ್ತು. ಅದನ್ನೆಲ್ಲ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಬನ್ನಿ ನೋಡೋಣ ಹೆಂಗಿದೆ ಏನು ರಿಸಾರ್ಟ್ ಅಂತ ಹೇಳಿ. ರೆಸಾರ್ಟಿಗೆ ಹೋಗೋಷ್ಟರಲ್ಲಿ ಕರೆಕ್ಟಾಗಿ ಊಟ ಟೈಮ್ ಇತ್ತು, 1:30 ಏನೋ ಆಗಿತ್ತು. ಫಸ್ಟ್ ಅವರು ಹೇಳಿದ್ದು ಊಟ ಹೋಗ್ಬಿಡಿ, ಯಾಕಂದರೆ ತುಂಬ ಜನ ಇದ್ದಾರೆ, ಹೋಗ್ಬಿಡಿ ಫಸ್ಟ್, ಅಂದರೆ ಬಿಸಿ ಇದ್ದಾಗ ಊಟ ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ ಅಂತೇಳಿ. ಸರಿ ಅಂತೇಳಿ ನಾವು ಕೂಡ ಊಟ ಮುಗಿಸೋಣ ಅಂತೇಳಿ ಹೋದ್ವಿ. ಆದರೆ ಮಕ್ಕಳುಗಳಿಗೆ ಊಟ ಮಾಡೋದಕ್ಕಿಂತ ಹೆಚ್ಚಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋವಂಥ ಒಂದು ಎಕ್ಸೈಟ್ಮೆಂಟ್ ತುಂಬಾ ಇತ್ತು. ಮಕ್ಕಳುಗಳು ಯಾರು ಮಧ್ಯಾಹ್ನ ಕರೆಕ್ಟಾಗಿ ಊಟ ಮಾಡಲಿಲ್ಲ. ಹಾಗೆಯೇ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ನಾಯ್ಸ್ ಇದೆ, ಯಾರೂ ಕೂಡ ಬೇಜಾರು ಮಾಡ್ಕೊಬೇಡಿ, ಯಾಕಂದರೆ ವೆಹಿಕಲ್ಸ್ ಎಲ್ಲ ತುಂಬ ಓಡಾಡ್ತಾ ಇದೆ. ಹಾಗಾಗಿ ಇನ್ನು ಊಟದ ವಿಚಾರ ಬಗ್ಗೆ ಹೇಳಬೇಕು ಅಂದರೆ ಅನ್ಲಿಮಿಟೆಡು, ಎಲ್ಲದು ಫುಡ್ಡು ತುಂಬಾ ಚೆನ್ನಾಗಿತ್ತು. ಯಾವುದು ಏನು ಓಪ್ಲೆಸ್ ಅನ್ನೋ ಥರ ಏನಿಲ್ಲ, ಎಲ್ಲದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಕೂಡ ಇನ್ಕ್ಲೂಡಿಂಗ್ ಆಗಿತ್ತು. ಯಾರಿಗೆ ಯಾವ್ದ್ಯಾವ್ದು ಬೇಕೋ ಅದನ್ನೆಲ್ಲ ಹಾಕೊಂಡು ತಿನ್ಬೋದಿತ್ತು. ಅಂದರೆ ಈ ಥರ ಅನ್ಲಿಮಿಟೆಡ್ ಬಫೆ ಇದ್ದಾಗ ಕೆಲವೊಂದು ಸತಿ ಊಟ ಮಾಡೋದಕ್ಕೆ ಆಗೋದಿಲ್ಲ. ಏನಾದರೂ ಎಕ್ಸ್ಟ್ರಾ ಹಾಕ್ಕೊಳ್ಳೋಣ ಅಂದರೆ ತಟ್ಟೆಲಿರೋದನ್ನು ಖಾಲಿ ಮಾಡೋದೇ ತುಂಬ ಕಷ್ಟ ಆಗಿರುತ್ತೆ. ಡೆಸರ್ಟ್ಗೆ ಅಂತೇಳಿ ಜಾಮೂನೆಲ್ಲ ಇಟ್ಟಿದ್ರು. ನಾನು ಡೆಸರ್ಟೆಲ್ಲ ಏನೂ ತಿನ್ನಲಿಲ್ಲ, ಅಂದರೆ ಜಾಮೂನೆಲ್ಲ ಏನೂ ತಿನ್ನಲಿಲ್ಲ, ಆದರೆ ಐಸ್ ಕ್ರೀಮ್ ಮಾತ್ರ ತಿನ್ಕೊಂಡೆ. ಬಟ್ ಫುಡ್ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿ.
ನಾವೆಲ್ಲ ಊಟ ಮಾಡ್ತಿದ್ವಿ, ಆದರೆ ಮಕ್ಳುಗಳು ಫಸ್ಟ್ ಬಂದಿದೆ ಊಟ ಎಲ್ಲ ಅರ್ಧಕ್ಕೆ ಬಿಟ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಆಟ ಆಡೋದಕ್ಕೆ. ಯಾಕಂದರೆ ಮಕ್ಕಳು ಎಕ್ಸೈಟ್ ಆಗಿ ಬಂದಿದೆ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಹೇಳಿ. ಆದರೆ ಇದು ಸಿಕ್ಕಾಪಟ್ಟೆ ಕ್ಲೋರಿನ್ ಇಲ್ಲ ಅಂದರೆ ಕೆಮಿಕಲ್ಸ್ ಎಲ್ಲ ಹಾಕಿದ್ರು, ಅದೊಂದು ಸ್ವಲ್ಪ ಭಯ ಅನಿಸ್ತಿತ್ತು, ಅಂದರೆ ಎಲ್ಲಿ ಇನ್ಫೆಕ್ಷನ್ಸ್ ಆಗುತ್ತೋ ಏನು ಕತೆನೋ ಅಂತ ಹೇಳಿ. ಆದರೆ ತುಂಬ ಹೊತ್ತೇನು ಬಿಡಲಿಲ್ಲ, ಒಂದು ಸ್ವಲ್ಪ ಹೊತ್ತು ಮಾತ್ರ ಆಟ ಆಡಿಸಿದ್ದಷ್ಟೇ ಸ್ವಿಮ್ಮಿಂಗ್ ಪೂಲ್ ಒಳಗಡೆ. ಬಟ್ ಕ್ಲೀನ್ ಇತ್ತು, ಆದರೆ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರಲ್ಲ ಅದೊಂದು ಸ್ವಲ್ಪ ಭಯ ಅಷ್ಟೇ. ಹಾಗೆಯೇ ಸ್ವಿಮ್ಮಿಂಗ್ ಪೂಲೆಲ್ಲ ಆಟ ಆಡಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಆ್ಯಕ್ಟಿವಿಟಿ ರೂಮ್ಗೆ ಅಂತೇಳಿ. ಅಲ್ಲೊಬ್ಬರು ನಮಗೆ ಗೈಡ್ ಅಂತ ಹೇಳಿ ಇದ್ದರು. ಆ್ಯಕ್ಟಿವಿಟಿ ರೂಮಲ್ಲಿ ತುಂಬಾ ಒಂಥರ ಡಿಫ್ರೆಂಟ್ ಆಗಿರುವಂಥ ಅಂದರೆ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತು. ಅಂದರೆ ಅದರ ಬಗ್ಗೆ ಎಲ್ಲ ನಾನು ಅಷ್ಟೊಂದು ತಿಳ್ಕೊಳಕ್ಕೆ ಹೋಗಲಿಲ್ಲ. ಹಾಗೆಯೇ ಮಕ್ಳುಗಳು ಯಾವ್ದ್ಯಾವ್ದು ಬೇಕೋ ಅವ್ರವ್ರ ಪಾಡಿಗೆ ಅವ್ರವ್ರು ಆಟ ಆಡ್ಕೊಂಡು ಕೂತಿದ್ರು. ಇನ್ನು ನಮಗೂ ಕೂಡ ಅಂದರೆ ನಮ್ಮ ಕೈಲೇ ಪಾಟ್ ಮಾಡಿಸೋದು ಆ ಥರ ಹೇಳ್ತಂದರೆ ಕ್ಲೇಲಿ ಪಾಟ್ ಮಾಡಿಸೋದು ಅಂದರೆ ಸಣ್ಣದು, ತುಂಬ ಏನು ದೊಡ್ಡದಲ್ಲ. ನಾನು ಮತ್ತು ನನ್ನ ಹಸ್ಬೆಂಡ್ ಕಸಿನ್ ಅವರು ಕೂಡ ಇಬ್ಬರು ಸೇರ್ಕೊಂಡು ಮಾಡಿದ್ವಿ, ಇನ್ನು ಯಾರೂ ಮಾಡಲಿಲ್ಲ. ಯಾಕಂದರೆ ಅಲ್ಲಿ ಆಲ್ಮೋಸ್ಟ್ ತುಂಬಾ ಕ್ಯೂ ಸಿಸ್ಟಮ್ ಇತ್ತು, ಅದಕ್ಕೂ ಕೂಡ ಅಂದರೆ ತುಂಬ ಜನ ಇದ್ರಲ್ವ, ಅವರೆಲ್ಲ ಸರಿ ನೀವು ಮಾಡ್ಕೊಬನ್ನಿ, ನಾವು ಬೇರೆ ಕಡೆ ಮಾತಾಡ್ತಾ ಇರ್ತೀವಿ ಅಂತ. ಜಿಪ್ ಲೈನ್ ಆ ಥರ ಎಲ್ಲ ಇತ್ತು. ಅದು ಸಾರಿ, ಜಿಪ್ ಲೈನ್ ಎಲ್ಲ ರೋಪಿಂದೇನೋ ಇಟ್ಕೊಂಡು ನಡೀತಾರಲ್ಲ, ಅದಕ್ಕೇನೋ ಹೇಳ್ತಾರೆ, ನಂಗೆ ಗೊತ್ತಾಗ್ತಾ ಇಲ್ಲ ಅದೇನು ಅಂತ. ಎಲ್ಲರೂ ಅಲ್ಲಿಗೆ ಹೋದರು.
ಮುಚ್ಚಳ.
ಸಂಜೆ ಸ್ನ್ಯಾಕ್ಸ್ ಕೂಡ ಇತ್ತು. ಅಲ್ಲಿ ನನಗೆ ವಿಡಿಯೋ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗೆ ಲಾಸ್ಟಲ್ಲಿ ಒಂದೇ ಒಂದು ಆ್ಯಕ್ಟಿವಿಟಿ ಇತ್ತು, ಅಂದರೆ ಡ್ರಮ್ ಆ್ಯಕ್ಟಿವಿಟಿ, ಒಂಥರ ಚೆನ್ನಾಗಿತ್ತು. ಅದನ್ನು ಕೂಡ ಆಟ ಆಡಿಕೊಂಡು ನೆಕ್ಸ್ಟ್ ನಾವು ಇನ್ನೊಂದು ಪ್ಲೇಸಿಗೆ ಹೋದ್ವಿ. ರೆಸಾರ್ಟಿಂದ ನಾವು ಹೋಗಿದ್ದು ಈಶಾ ಫೌಂಡೇಶನ್ಗೆ. ರೆಸಾರ್ಟಿಂದ ಈಶಾ ಫೌಂಡೇಶನ್ಗೆ ಒಂದು 25ರಿಂದ 30 ಕಿಲೋಮೀಟ್ರ್ ಅಷ್ಟೇ ಇತ್ತಂತೆ. ಸರಿ, ಬರೋದು ಬಂದಿದ್ದೀವಲ್ಲ, ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತೇಳಿ ಹೋದ್ವಿ. ಇನ್ನು ಹೋಗಿದ ತಕ್ಷಣ ಮಕ್ಕಳೆಲ್ಲ ಈ ಒಂದು ಚಕ್ರನ ತಿರುಗಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನೋ ಗೊತ್ತಿಲ್ಲ, ಅಲ್ಲಿ ಎಲ್ಲರೂ ತಿರುಗಿಸ್ತಿದ್ರು ಅಂತೇಳಿ ಮಕ್ಕಳು ಕೂಡ ತಿರುಗಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಯಾಕಂದರೆ ನೈಟ್ ಟೈಮು ಲೈಟಿಂಗ್ಸ್ ಎಲ್ಲ ಆನ್ ಮಾಡ್ತಾರಲ್ಲ, ಹಾಗಾಗಿ ತುಂಬ ಜನ ಅಂತೆ ಯಾವಾಗಲೂ ನೈಟ್ ಟೈಮು. ಹಾಗೆಯೇ ನಾವು ಕೂಡ ಲೈಟ್ ಆನ್ ಆಗೋಷ್ಟು ಮುಂಚೆನೇ ಓಡೋಣ ಅಂದ್ಕೊಂಡ್ವಿ. ಯಾಕಂದರೆ ಆಮೇಲೆ ಸಿಕ್ಕಾಪಟ್ಟೆ ಕ್ರೌಡ್ ಆಗಿಬಿಟ್ರೆ ಟ್ರಾಫಿಕ್ ಎಲ್ಲಿ ಜಾಮ್ ಆಗುತ್ತೆ ಅಂದ್ಕೊಂಡ್ವಿ. ಹಂಗೂ ಲಾಸ್ಟಲ್ಲಿ ಸಿಕ್ಕಾಕೊಂಡ್ಬಿಟ್ವಿ. ಆದರೆ ಲೈಟಿಂಗ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು, ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ಸುತ್ತೆ. ಹಂಗೂ ಲಾಸ್ಟಲ್ಲಿ ಹೊರಟ್ವಿ, ಲೈಟೆಲ್ಲ ಆಫ್ ಆಯಿತು. ಅದು ಇಮಿಡಿಯೇಟಾಗೆ ಅಂದರೆ ಶಿವನ ಮೇಲೂ ಕೂಡ ಲೈಟ್ ಆನ್ ಮಾಡಿ.
The next day.
ಇನ್ನು ನೆಕ್ಸ್ಟ್ ಡೇ ನಾವು ಹೋಗಿದ್ದು ಮಾಲ್ ಆಫ್ ಏಷ್ಯಾ. ತುಂಬ ದೊಡ್ಡದಿದೆ ಅಂತಾರೆ, ಆದರೆ ನೋಡೋದಕ್ಕೆಲ್ಲ ನಾರ್ಮಲ್ ಮಾಲ್ಸ್ ಥರನೇ ಇದೆ. ಆದರೆ ಈಗ ಫ್ಯಾಷನ್ ಬ್ರ್ಯಾಂಡ್ಗಳದ್ದು ಶಾಪ್ಸ್ ಮಾತ್ರ ತುಂಬ ಸುಮಾರಿದೆ. ಹಾಗೆ ನಾವೇನು ಪರ್ಚೇಸ್ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಮಕ್ಳಿಗೆ ಮಾತ್ರ ಒಂದಷ್ಟು ಗೇಮ್ಸ್ ಎಲ್ಲ ಆಡಿಸಿದ್ವಿ ಅಷ್ಟೇ. ಆದರೆ ನಾವೆಲ್ಲ ಏನು ಪರ್ಚೇಸ್ ಎಲ್ಲ ಏನು ಮಾಡೋದಕ್ಕೆ ಹೋಗಲಿಲ್ಲ. ಜಸ್ಟ್ ಹಾಗೆ ಮಾಲ್ ನೋಡಿಕೊಂಡು ಮಕ್ಳಿಗೆ ಆಟ ಆಡಿಸ್ಕೊಂಡು ಬಂದ್ವಿ ಅಷ್ಟೇ. ನನಗಲ್ಲಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳೋದಕ್ಕೆ ಆಗ್ತಿರಲಿಲ್ಲ, ಯಾಕಂದರೆ ಹಿಂದಿನ ದಿನ ರೆಸಾರ್ಟ್ಗೆಲ್ಲ ಹೋಗಿ ಬಂದಿದ್ವಲ್ಲ, ಅದ್ರದ್ದು ಸ್ಟ್ರೈನ್ ಇತ್ತು. ಆ್ಯಕ್ಚುಲಿ ಹೋಗೋದು ಬೇಡ ಅಂದ್ಕೊಂಡಿದ್ವಿ, ಮಕ್ಕಳೆಲ್ಲ ಹಠ ಮಾಡ್ತಿದ್ರಲ್ಲ, ಸರಿ ಅಂತ ಹೇಳಿ ಬರೋದು ಬಂದಿದ್ದೀವಿ, ಮತ್ತು ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತೇಳಿ ಹೋಗಿದ್ವಿ. ಹಾಗೆಯೇ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಮತ್ತೆ ಒಂದು ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you, see in the next vlog.